ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ 14ನೆಯ ಅಧ್ಯಾಯದಲ್ಲಿ ಭರತನ ಚರಿತ್ರೆಯನ್ನು ತಿಳಿಸುವ ಅಧ್ಯಾಯಕ್ಕೆ ಸ್ವಾಗತ. ಭರತ ಮಹಾರಾಜನು ಹಿಂದಿನ ಅಧ್ಯಾಯದಲ್ಲಿಯೇ ಭರತನು ಋಷಭ ದೇವನ ಮಗನೆಂದು ತಿಳಿಸಲಾಗಿತ್ತು. ಭರತ ಮಹಾರಾಜನು ತಂದೆಯ ಅಪ್ಪಣೆಯಂತೆ ಸಿಂಹಾಸನವನ್ನೇರಿದನು. ವಿಶ್ವರೂಪನ ಮಗಳಾದ ಪಂಚಜನಿಯನ್ನು ಮದುವೆಯಾದನು. ಅವಳಲ್ಲಿ ಆತನಿಗೆ 5 ಮಕ್ಕಳಾದರು. ಅದುವರೆಗೆ ಅಜನಾಭ ವರ್ಷವೆಂದು ಹೆಸರಾಗಿದ್ದ ಭೂಮಿಯು ಆತನಾಳಿದ ಮೇಲೆ ಭಾರತ ವರ್ಷವೆಂದು ಹೆಸರು ಪಡೆಯಿತು. ಆತನು ದಿನ ದಿನವೂ ಅನೇಕ ವಿಧವಾಗಿ ಯಜ್ಞ ಸ್ವರೂಪಿಯಾದ ಭಗವಂತನನ್ನು ಆರಾಧಿಸಿದನು. ಆ ಯಜ್ಞಗಳನ್ನು ಮಾಡುವಾಗ ಅಲ್ಲಿ ಹವಿಸ್ಸನ್ನು ತೆಗೆದುಕೊಳ್ಳುವ ಇಂದ್ರಾದಿ ದೇವತೆಗಳೆಲ್ಲರೂ ಆ ಪುರುಷೋತ್ತಮನ ಅಂಗಾಂಗಗಳು ಎಂದು ಧ್ಯಾನಿಸಿದನು. ಹೀಗೆ ಮಾಡುತ್ತಾ ಆತನಿಗೆ ಭಗವಂತನಾದ ವಾಸುದೇವ ಮೂರ್ತಿಯಲ್ಲಿ ದಿನ ದಿನವೂ ಪರಮ ಭಕ್ತಿಯು ಬೆಳೆಯಿತು. ಹೀಗೆ ಪರಮ ಭಕ್ತನಾಗಿದ್ದುಕೊಂಡು ಅನೇಕ ಸಹಸ್ರ ವರ್ಷಗಳು ರಾಜ್ಯವನ್ನು ಧರ್ಮವಾಗಿ ಸುಖವಾಗಿ ಪರಿಪಾಲಿಸಿಕೊಂಡು ಬಂದು ವಂಶ ಪಾರಂಪರ್ಯವಾಗಿ ಬಂದ ರಾಜ್ಯವನ್ನು ಮಕ್ಕಳಿಗೆ ಹಂಚಿಕೊಟ್ಟನು. ತಾನು ಸರ್ವಸ್ವವನ್ನು ತ್ಯಜಿಸಿ ಏಕಾಕಿಯಾಗಿ ವಿಷ್ಣು ಕ್ಷೇತ್ರವಾದ ಪುಲಹಾಶ್ರಮಕ್ಕೆ ಹೊರಟು ಹೋದನು. ಆ ಆಶ್ರಮವು ಗಂಡಕಿ ನದಿಯ ತೀರದಲ್ಲಿರುವುದು. ಆ ನದಿಯಲ್ಲಿ ಸಾಲಿಗ್ರಾಮಗಳು ಇದ್ದು ಆ ದೇಶವನ್ನೆಲ್ಲ ಪವಿತ್ರಗೊಳಿಸುವುದರಿಂದ ಆ ಆಶ್ರಮಕ್ಕೆ ಹರಿಕ್ಷೇತ್ರವೆಂದು ಹೆಸರಾಯಿತು. ಅಲ್ಲಿ ತಾನು ಏಕಾಕಿಯಾಗಿ ಶ್ರೀಹರಿಯನ್ನು ತುಳಸಿ ದಳಗಳು, ನಾನಾ ವಿಧವಾದ ಪುಷ್ಪಗಳು, ತೀರ್ಥೋದಕಗಳು, ಕಂದಮೂಲ ಫಲಗಳು ಇವುಗಳನ್ನೆಲ್ಲ ಒಪ್ಪಿಸಿ ಪೂಜೆ ಮಾಡಿದನು. ಅದರಿಂದ ಆತನಿಗೆ ಪರಮಶಾಂತಿಯು ಅತಿಶಯವಾದ ಆನಂದವೂ ಲಭಿಸಿದವು. ಹೀಗೆ ಏಕಾಂತವಾಗಿ ಭಗವಂತನ ಧ್ಯಾನದಲ್ಲಿ ಆಸಕ್ತನಾಗಿದ್ದು ಆ ಭರತ ರಾಜನು ಒಂದು ದಿನ ಗಂಡಕಿಯಲ್ಲಿ ಸ್ನಾನ ಮಾಡಿ ಜಪ ಮಾಡುತ್ತಾ ನದೀ ತೀರದಲ್ಲಿ ಕುಳಿತಿರುವಾಗ ಒಂದು ಹೆಣ್ಣು ಹುಲ್ಲೆಯು ನೀರು ಕುಡಿಯಲು ಅಲ್ಲಿಗೆ ಬಂತು. ಆ ವೇಳೆಗೆ ಸರಿಯಾಗಿ ಒಂದು ಸಿಂಹವು ಭಯಂಕರವಾಗಿ ಗರ್ಜಿಸಲು ಅದು ಹೆದರಿ, ಅಂದರೆ ಆ ಜಿಂಕೆಯು ಹೆದರಿ ಸರಿಯಾಗಿ ನೀರು ಕುಡಿಯದೆ ಅಲ್ಲಿಂದ ಓಡಲು ಹಾರಿತು. ಆಗ ಅದರ ಹೊಟ್ಟೆಯಲ್ಲಿದ್ದ ಗರ್ಭವು ಜಾರಿ ಮರಿಯು ಈಚೆಗೆ ಬಂದು ಪ್ರವಾಹದಲ್ಲಿ ಬಿತ್ತು. ತಾಯಿಯು ಓಡಿ ಹೋಗಿ ಎಲ್ಲೋ ಹಳ್ಳದಲ್ಲಿ ಬಿದ್ದು ಸತ್ತು ಹೋಯಿತು. ನೀರಲ್ಲಿ ಬಿದ್ದು ಕೊಚ್ಚಿ ಹೋಗುತ್ತಿರುವ ಆ ಮರಿಯನ್ನು ಕಂಡು ಭರತನಿಗೆ ಅಯ್ಯೋ ಎನ್ನಿಸಿತು. ಅದನ್ನು ನೀರಿನಿಂದ ಎತ್ತಿಕೊಂಡು ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಸಾಕಿದನು.
ಭರತನಿಗೆ ಆ ಹುಲ್ಲೆಯ ಮರಿಯ ಮೇಲೆ ಅಪಾರವಾದ ಅಭಿಮಾನವು ಬಂದು ಹಗಲಿರುಳು ಅದರ ಯೋಚನೆಯು ತಾನೇ ತಾನಾಗಿ ಹೋಯಿತು. ಬರುಬರುತ್ತಾ ಅವನಿಗೆ ಯೋಗಾಭ್ಯಾಸಕ್ಕಿಂತ ಭಗವದಾರಾಧನ ರೂಪವಾದ ತಪಸ್ಸಿಗಿಂತ ಹುಲ್ಲೆಯ ಯೋಚನೆ ಹೆಚ್ಚಾಗಿ ಹೋಯಿತು. ಹೀಗೆ ಆತನಿಗೆ ಹುಲ್ಲೆಯ ಯೋಚನೆ, ಆ ಜಿಂಕೆಯ ಮರಿಯ ಜಿಂಕೆಯ ಯೋಚನೆಯು ತಾನೇ ತಾನಾಗಿರುವಾಗಲೇ ಆತನಿಗೆ ಮರಣವು ಬಂತು. ಅದನ್ನೇ ಅಂದರೆ ಆ ಹುಲ್ಲೆಯನ್ನೇ ಸ್ಮರಿಸುತ್ತಾ ಪ್ರಾಣಬಿಟ್ಟನಾಗಿ ಆ ಭರತನು ಹುಲ್ಲೆಯೇ ಆಗಿ ಹುಟ್ಟಿದನು. ಆದರೆ ಆತನು ಹಿಂದೆ ಮಾಡಿದ್ದ ಭಗವಂತನ ಆರಾಧನವು ಆತನನ್ನು ಬಿಡದೆ ಕಾಪಾಡಿತು. ತಾನು ಹುಲ್ಲೆಯಾದರೂ ಹಿಂದಿನ ಜನ್ಮದ ನೆನಪು ಆತನಿಗೆ ಇತ್ತು. ತಾನು ಜ್ಞಾನಿಗಳ ಮಾರ್ಗದಿಂದ ಭ್ರಷ್ಟನಾದೆನಲ್ಲ ಎಂದು ಆತನಿಗೆ ಬಹಳ ಸಂಕಟವಾಯಿತು. ತಾನು ಮಾಡಿದ ಅತಿಯಾದ ಅಭಿಮಾನವು ತನ್ನನ್ನು ಇಂತಹ ಸಂಕಟಕ್ಕೆ ಗುರಿ ಮಾಡಿತು ಎಂದು ಬಹಳ ವ್ಯಥೆಪಟ್ಟು ತಾಯಿಯನ್ನು ಬಿಟ್ಟು ಮತ್ತೆ ಪುಲಹಾಶ್ರಮಕ್ಕೆ ಬಂದನು. ಅಲ್ಲಿ ಮತ್ತೆಲ್ಲಿ ಅನರ್ಥಕಾರಿಯಾದ ಸಂಘವು ಬಂದೀತೋ ಎಂದು ಹೆದರಿ ಒಂಟಿಯಾಗಿಯೇ ಇದ್ದು ಒಂದಾನೊಂದು ದಿನ ನೀರಿನಲ್ಲಿ ಮುಳುಗಿ ಸತ್ತು ಆ ಶರೀರವನ್ನು ಬಿಟ್ಟನು. ಅಲ್ಲಿಂದ ಅಂಗೀರಸ್ಸಿನ ಕುಲದಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿದನು. ಅಲ್ಲಿಯೂ ಆತನಿಗೆ ಶ್ರೀಹರಿಯ ದಯೆಯಿಂದ ಹಿಂದಣ ಜನ್ಮಗಳ ಸ್ಮರಣವಿತ್ತು. ಅದರಿಂದ ಮತ್ತೆ ಸಂಘದೋಷಕ್ಕೆ ಸಿಕ್ಕಬಾರದೆಂದು ಮನಸ್ಸು ಮಾಡಿ ಮನಸ್ಸಿನಲ್ಲಿಯೇ ಭಗವತ್ ಪಾದಾರವಿಂದಗಳನ್ನು ಸ್ಮರಿಸಿಕೊಳ್ಳುತ್ತಾ ಹುಚ್ಚನಂತೆಯೂ ಕುರುಡನಂತೆಯೂ ಕಿವುಡನಂತೆಯೂ ಇದ್ದು ಬಿಟ್ಟನು. ಆತನ ತಂದೆಯು ಮಗನಿಗೆ ಬ್ರಾಹ್ಮಣರಿಗೆ ಬೇಕಾದ ಸಂಸ್ಕಾರಗಳನ್ನೆಲ್ಲ ಮಾಡಿ ಆತನಿಗೆ ಗಾಯತ್ರಿಯನ್ನು ಕಲಿಸಬೇಕೆಂದು ಇನ್ನಿಲ್ಲದ ಹಾಗೆ ಪ್ರಯತ್ನಪಟ್ಟರೂ ಆಗಲಿಲ್ಲ. ಮಗನು ಪಂಡಿತನಾಗಲಿಲ್ಲವಲ್ಲ ಎಂಬ ಚಿಂತೆಯಿಂದಲೇ ಆತನ ತಂದೆಯು ಕೊರಗಿ ಕಾಲಾಧೀನನಾದನು. ಭರತನ ತಾಯಿಯು ಸಹಗಮನ ಮಾಡಿದಳು. ಆ ಭರತನು ಬ್ರಹ್ಮಜ್ಞಾನಿ ಎಂಬುದನ್ನು ಅರಿಯದೆ ಎಲ್ಲರೂ ಆತನನ್ನು ಮೂಢನೆಂದು ಹೀಯಾಳಿಸುತ್ತಾ ಬಂದರು. ಭರತನು ಅದನ್ನು ವಿರೋಧಿಸಲಿಲ್ಲ. ಹೀಗೆ ಇದ್ದುಕೊಂಡು ಹೇಳಿದ ಕೆಲಸಗಳನ್ನು ಮಾಡಿಕೊಂಡು ಹಾಕಿದುದನ್ನು ತಿಂದುಕೊಂಡು ಆತನು ಕಾಲಹರಣ ಮಾಡುತ್ತಿದ್ದನು. ಆಗ ಒಬ್ಬನು ತನಗೆ ಮಕ್ಕಳಾಗಬೇಕೆಂದು ಭದ್ರಕಾಳಿಗೆ ನರಬಲಿಯನ್ನು ಕೊಡುವುದಾಗಿ ಹರಕೆ ಹೊತ್ತನು. ಆ ಬಲಿಗಾಗಿ ಹಿಡಿದು ತಂದಿದ್ದವನು ದೈವವಶದಿಂದ ತಪ್ಪಿಸಿಕೊಂಡು ಹೋಗಲು ಅವನು ತನ್ನ ಭಟರಿಗೆ ಮತ್ತೊಬ್ಬನನ್ನು ಹಿಡಿದು ತರುವಂತೆ ಆಜ್ಞೆ ಮಾಡಿದನು.
ಅವರು ನರಪಶುವನ್ನು ಹುಡುಕಿಕೊಂಡು ಅಲೆಯುತ್ತಾ ಅರ್ಧ ರಾತ್ರಿಯಲ್ಲಿ ಗದ್ದೆಯನ್ನು ಕಾಯುತ್ತಾ ಕುಳಿತಿದ್ದ ಜಡ ಭರತನನ್ನು ಕಂಡು ಅವನನ್ನು ಕಟ್ಟಿ ಹೊತ್ತುಕೊಂಡು ಹೋದರು. ಅಲ್ಲಿ ಪಶುವಿಗೆ ಮಾಡಬೇಕಾದ ಸಂಸ್ಕಾರಗಳನ್ನೆಲ್ಲ ಮಾಡಿ ಇವನನ್ನು ಬಲಿ ಕೊಡುವುದಕ್ಕೆ ಸಿದ್ಧವಾದರು. ಆಗ ಭದ್ರಕಾಳಿಯು ಇಂತಹ ಜ್ಞಾನಿಗೆ ತನ್ನಿಂದ ಹಿಂಸೆಯಾಗುವುದೆಂದು ತಾನಾಗಿ ಬಂದು ಅವರ ಕೈಯಲ್ಲಿದ್ದ ಆಯುಧಗಳನ್ನು ಕಿತ್ತುಕೊಂಡು ಅವರನ್ನೆಲ್ಲ ಸಂಹಾರ ಮಾಡಿ ಭರತ ಮುನಿಯನ್ನು ಬಿಡಿಸಿದಳು. ಇನ್ನೊಮ್ಮೆ ಸಿಂಧು ಸೌವೀರ ದೇಶಗಳ ಒಡೆಯನಾದ ರಹೂಗಣನೆಂಬ ರಾಜನು ಬ್ರಹ್ಮವಿದ್ಯೆಯನ್ನು ಕಲಿಯಬೇಕೆಂದು ಕಪಿಲ ಮಹಾಮುನಿಯ ಬಳಿಗೆ ಹೊರಟನು. ರಾಜಭಟರು ಸಿಕ್ಕಿದವರನ್ನು ರಾಜನ ಪಲ್ಲಕ್ಕಿಯನ್ನು ಹೊರಲು ಬಿಟ್ಟಿ ಹಿಡಿದರು. ಇಕ್ಷುಮತಿ ನದಿಯ ತೀರದಲ್ಲಿ ಪಲ್ಲಕ್ಕಿಯನ್ನು ಹೊರಲು ಆಳುಗಳು ಸಾಲದೆ ಹೋಗಲು ಬಲವಾಗಿದ್ದ ಜಡಭರತನನ್ನು ಹಿಡಿದುಕೊಂಡು ಹೋಗಿ ಪಲ್ಲಕ್ಕಿಯನ್ನು ಹೊರು ಎಂದರು. ಭರತ ಮುನಿಯು ನಡೆಯುವಾಗ ಎಲ್ಲಿ ಯಾವ ಪ್ರಾಣಿಗೆ ಹಿಂಸೆಯಾಗುವುದೋ ಎಂದು ನೋಡಿ ನೋಡಿ ಕಾಲಿಡುವುದರಿಂದ ಪಲ್ಲಕ್ಕಿಯು ಅಲ್ಲಾಡಲು ಮೊದಲಾಯಿತು. ರಾಜನು ಬೋಯಿಗಳನ್ನು ಬೈದನು. ಆಗ ಬೋಯಿಗಳು, ಒಡೆಯ, ಈ ಹೊಸಬನಿಂದ ಹೀಗಾಗಿದೆ, ಅವನು ಸರಿಯಾಗಿ ಹೊತ್ತು ನಡೆಯುತ್ತಿಲ್ಲ ಎಂದರು. ಅರಸನು ತಾನು ಅರಸನೆಂಬ ಗರ್ವದಿಂದ ಭರತಮುನಿಯ ಯೋಗ್ಯತೆಯನ್ನು ಅರಿಯದೆ ಹಾಸ್ಯ ಮಾಡುತ್ತಾ, ಅಯ್ಯೋ ಪಾಪ, ಪಲ್ಲಕ್ಕಿ ಹೊತ್ತು ಹೊತ್ತು ಬಹಳ ಬಳಲಿದೆಯೇನೋ, ಪಾಪ, ನಿನಗೆ ಕೈಲಾಗದೋ ಏನೋ ಎಂದು ಮುಂತಾಗಿ ಚುಚ್ಚುವಂತೆ ನುಡಿದನು. ಅದನ್ನು ಕೇಳಿಯೂ ಭರತನು ಕೇಳದಂತೆ ತನ್ನ ಪಾಡಿಗೆ ತಾನು ಇದ್ದನು. ಪಲ್ಲಕ್ಕಿಯು ಮೊದಲಿನಂತೆ ಅಲ್ಲಾಡುತ್ತಿರುವುದನ್ನು ನೋಡಿ ರಾಜನು ಕೋಪಗೊಂಡು, ಏನೆಲ್ಲ ಪಿತ್ತ ನೆತ್ತಿಗೇರಿದೆಯೋ, ಯಮಶಿಕ್ಷೆಯನ್ನು ವಿಧಿಸುವೆನು, ಎಚ್ಚರಿಕೆ ಎಂದು ಅಬ್ಬರಿಸಿದನು. ಆಗ ಭರತ ಮುನಿಯು ನಗುತ್ತಾ, ಅಯ್ಯ, ಪಲ್ಲಕ್ಕಿಯನ್ನು ಹೊತ್ತು ಬಳಲಿದೆ ಎಂದು ಹಂಗಿಸಿದೆ, ಯಮಶಿಕ್ಷೆಯನ್ನು ವಿಧಿಸುವೆನು ಎಂದೆ. ಈ ದೇಹವು ನಾನು ಎಂದುಕೊಂಡಿರುವವನಿಗೆ, ಈ ದೇಹವೇ ನಾನು ಎಂದುಕೊಂಡಿರುವವನಿಗೆ ತಾನೇ ಆ ಶಿಕ್ಷೆಯ ದಿಗಿಲು ಎಂದು ಸಮಾಧಾನವಾಗಿ ಉತ್ತರವಿತ್ತನು. ಆ ಮಾತನ್ನು ಕೇಳಿ ರಹೂಗಣನಿಗೆ ಹೇಗೆ ಹೇಗೋ ಆಯಿತು. ದೇಹವು ನಾನು ಎಂದುಕೊಂಡಿರುವವನಿಗೆ ತಾನೇ ಆ ಶಿಕ್ಷೆಯ ದಿಗಿಲು ಎಂಬ ಮಾತು ಮತ್ತೆ ಮತ್ತೆ ಕೇಳಿಸಿದಂತಾಗಿ ಈ ಮಾತನ್ನಾಡುವ ಈತನು ಎಂತಹ ಮಹಾತ್ಮನೋ ಎನ್ನಿಸಿತು. ಕೂಡಲೇ ಪಲ್ಲಕ್ಕಿಯಿಂದ ಇಳಿದು ತಾನು ರಾಜನೆಂಬುದನ್ನು ಮರೆತು ಆತನ ಪಾದಗಳಿಗೆ ಎರಗಿದನು. ಅಪರಾಧವನ್ನು ಮನ್ನಿಸು ಅಯ್ಯ ಮಹಾತ್ಮನೇ, ನೀನು ಯಾರು? ಏಕೆ ಹೀಗೆ ವೇಷಾಂತರದಿಂದ ಚರಿಸುತ್ತಿರುವೆ? ದಯವಿಟ್ಟು ಹೇಳು, ನನ್ನನ್ನು ಕಾಪಾಡು ಎಂದು ಕೇಳಿಕೊಂಡನು. ಆಗ ಭರತನು ಹೇಳಿದನು, ಅಯ್ಯ, ಸತ್ವ, ರಜಸ್ಸು, ತಮಸ್ಸು ಎಂದು ಮೂರು ಗುಣಗಳು. ಈ ಗುಣಗಳು ಮನಸ್ಸನ್ನು ಹಿಡಿದಾಗ ಈ ಸಂಸಾರವನ್ನು ತಂದಿಟ್ಟು ಮನುಷ್ಯನನ್ನು ಗೋಳು ಹುಟ್ಟಿಸುವವು. ಮನಸ್ಸು ಈ ಗುಣಗಳನ್ನು ದಾಟಿದಾಗ ಮೋಕ್ಷವನ್ನು ಉಂಟು ಮಾಡುವುದು. ಅದರಿಂದ ವಿವೇಕಿಗಳು ಮನಸ್ಸನ್ನು ತುಳಿದು ನಡೆಯುವರು. ವಿವೇಕಿಗಳು ಶರೀರವು ನನ್ನದು ಎನ್ನುವರು. ಅವಿವೇಕಿಗಳು ಶರೀರವೇ ನಾನು ಎನ್ನುವರು. ರಾಜನೇ, ಜಾಗ್ರತ್ತು, ಸ್ವಪ್ನ, ಸುಷುಪ್ತಿ ಎಂಬ ಮೂರು ಅವಸ್ಥೆಗಳನ್ನು ಅನುಭವಿಸುತ್ತಿರುವವನೇ ಜೀವನು. ಈ ಜೀವರಿಗೆಲ್ಲ ಆಶ್ರಯನಾಗಿರುವವನು ಈಶ್ವರನು. ಗಾಳಿಯು ಕಣ್ಣಿಗೆ ಕಾಣದಿದ್ದರೂ ಎಲ್ಲೆಲ್ಲಿಯೂ ಇರುವಂತೆ ಈಶ್ವರನು ಇಂದ್ರಿಯಗಳಿಗೆ ಗೋಚರವಾಗದಿದ್ದರೂ ಎಲ್ಲೆಲ್ಲಿಯೂ ಇರುವನು. ಗುರು ಕೃಪೆಯನ್ನು ಪಡೆದವನಿಗೆ ಭಗವಂತನು ಎಲ್ಲೆಲ್ಲಿಯೂ ಗೋಚರನಾಗುವನು. ಆಗ ರಹುಗಣನು ಮತ್ತೆ ಹೇಳಿದನು, ಜ್ವರದಿಂದ ಬಳಲಿದವನಿಗೆ ಔಷಧದಂತೆ, ಬಿರುಬಿಸಿಲಿನಲ್ಲಿ ಬಳಲಿದವನಿಗೆ ತಣ್ಣೀರು ದೊರೆತಂತೆ, ಶರೀರವೇ ನಾನು ಎಂದು ಅಭಿಮಾನ ಪಡುತ್ತಿದ್ದವನಿಗೆ ನಿನ್ನ ನುಡಿಗಳು ಸಂಜೀವನದಂತಿರುವವು. ನಿನ್ನೊಡನೆ ಇಷ್ಟು ಹೊತ್ತು ಮಾತಾಡಿದುದರಿಂದಲೇ ನನ್ನ ಅವಿವೇಕವು ನಾಶವಾಗಿ ಜ್ಞಾನೋದಯವಾಯಿತು. ಹೀಗಿರುವಲ್ಲಿ ನಿಮ್ಮಂತಹವರನ್ನು ಸೇವಿಸಿದರೆ ಭಗವಂತನಲ್ಲಿ ನಿಶ್ಚಲ ಭಕ್ತಿಯುಂಟಾಗುವುದರಲ್ಲಿ ಏನಾಶ್ಚರ್ಯ? ಅದರಿಂದ ನಿನ್ನ ಹಾಗೆ ಇರುವವರಿಗೆಲ್ಲ ಅಡಿಗಡಿಗೂ ನಮಸ್ಕಾರಗಳು ಎಂದು ಮತ್ತೆ ಮತ್ತೆ ನಮಸ್ಕಾರ ಮಾಡಿದನು. ಮಹಾತ್ಮನಾದ ಭರತ ಮುನಿಯು ಕೃಪೆ ಮಾಡಿ ಸಿಂಧು ದೇಶಾಧಿಪತಿಗೆ ಆತ್ಮತತ್ವವನ್ನು ಉಪದೇಶಿಸಿದನು. ಆತನಿಂದ ಪಾದಪೂಜೆಯನ್ನು ಮಾಡಿಸಿಕೊಂಡು ಹೊರಟು ಹೋದನು. ರಾಜನು ತಾನು ದೇಹವೆಂಬ ಅಭಿಮಾನವನ್ನು ಬಿಟ್ಟು ಸುಖಿಯಾದನು. ಇದರೊಂದಿಗೆ ಭರತನ ವಂಶಾವಳಿಯನ್ನು ಹೇಳುವಂತಹ, ಅಂದರೆ ಮುಂದೆ ಋಷಭ ಮುನಿಯ ವಂಶಾವಳಿಯನ್ನು ಹೇಳುತ್ತಾ ಭರತ ಚರಿತ್ರೆಯನ್ನು ಹೇಳುವ 14ನೆಯ ಅಧ್ಯಾಯವು ಸಮಾಪ್ತವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.